ಎಲ್ಲರಿಗೂ ನಮಸ್ಕಾರಗಳು. ಕೂಡಿ ಬಾಡಿ ಬಾಳಿದರೆ ಸ್ವರ್ಗ ಸುಖ. ಈ ಗಾದೆ ಮಾತು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಏಯ್ತ್ ನೈನ್ತ್ ಟೆಂತ್ ಸ್ಟೂಡೆಂಟ್ ಮಕ್ಕಳಿಗೆ ತುಂಬ ಉಪಯೋಗವಾದಂಥ ಗಾದೆ ಮಾತು. ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ, ಹಿರಿಯರ ಅನುಭವದ ನುಡಿಮುತ್ತುಗಳು. ಕೂಡಿ ಬಾಳಿದರೆ ಸ್ವರ್ಗ ಸುಖ. ಇದೊಂದು ಪ್ರಸಿದ್ಧ ಗಾದೆ ಮಾತು. ಕೂಡಿ ಬಾಳುವುದು ಎಂದರೆ ಎಲ್ಲರೂ ಒಟ್ಟಾಗಿ ಜೀವನ ನಡೆಸುವುದು ಎಂದರ್ಥ. ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ, ಹಿರಿಯರ ಅನುಭವದ ನುಡಿಮುತ್ತುಗಳು. ಕೂಡಿ ಬಾಳಿದರೆ ಸ್ವರ್ಗ ಸುಖ. ಇದೊಂದು ಪ್ರಸಿದ್ಧ ಗಾದೆ ಮಾತು. ಕೂಡಿ ಬಾಳುವುದು ಎಂದರೆ ಎಲ್ಲರೂ ಒಟ್ಟಾಗಿ ಜೀವನ ನಡೆಸುವುದು ಎಂದರ್ಥ. ವಿವರಣೆ: ಕೂಡಿ ಬಾಳಿದರೆ ಸ್ವರ್ಗ ಸುಖ ಎಂದು ಹಿರಿಯರು ಹೇಳುತ್ತಾರೆ. ಹೌದು, ಈ ಮಾತು ಸತ್ಯವಾದುದು. ಏಕೆಂದರೆ ಕೂಡಿ ಬಾಳುವುದರಲ್ಲಿ ಇರುವ ಪ್ರೀತಿ, ಕಾಳಜಿ ಮತ್ತು ಭದ್ರತೆಯು ಯಾವುದರಲ್ಲಿಯೂ ಸಿಗುವುದಿಲ್ಲ. ನಮ್ಮ ಕುಟುಂಬದ ಹಿರಿಯರು ಅಂದರೆ ನಮ್ಮ ಪೋಷಕರು ತಮ್ಮ ಕುಟುಂಬದ ಬಾಂಧವ್ಯವನ್ನು ಕಾಪಾಡುವ ಮತ್ತು ಪ್ರೋತ್ಸಾಹಿಸುವ ಜವಾಬ್ದಾರಿಯನ್ನು ಹೊಂದಿರುತ್ತಾರೆ. ಆದ್ದರಿಂದ ಹಿರಿಯರ ಪ್ರೀತಿ, ವಾತ್ಸಲ್ಯ ಪ್ರತಿಯೊಂದನ್ನು ಕೂಡಿ ಬಾಳಿದರೆ ಸಿಗುತ್ತದೆ. ಉಪಸಂಹಾರ: ಕೂಡಿ ಬಾಳುವುದರಲ್ಲಿ ಇರುವ ಪ್ರೀತಿ, ಕಾಳಜಿ ಮತ್ತು ಸಂಭ್ರಮ ಯಾವುದರಲ್ಲಿಯೂ ಸಿಗುವುದಿಲ್ಲ. ಎಲ್ಲರೂ ಒಂದಾಗಿ ಬಾಳಬೇಕೆಂಬುದೇ ಈ ಗಾದೆ ಮಾತು ತಿಳಿಸುತ್ತದೆ. ಇದು ನಾವು ಕೂಡಿ ಬಾಳಿದರೆ ಸ್ವರ್ಗ ಸುಖ ಎಂಬುದು ಒಂದು ಗಾದೆ ಮಾತಿನ ವಿವರಣೆ. ಇದನ್ನು ನಾನು ಈ ರೀತಿಯಾಗಿ ಬರೆದಿದ್ದೇನೆ. ನಿಮಗೆ ಈ ರೀತಿ ಇಷ್ಟ ಅಂದರೆ ಇದನ್ನು ತೆಗೆದುಕೊಂಡು ಈ ರೀತಿಯೇ ನೀವು ಎಕ್ಸಾಮ್ ಟೈಮಲ್ಲಿ ಬರಿಬೋದು. ಹಾಗೂ ಇನ್ನೊಂದು ರೀತಿ ಕೂಡ ನಾನು ಬರೆದಿದ್ದೇನೆ. ಕೂಡಿ ಬಾಳಿದರೆ ಸ್ವರ್ಗ ಸುಖ ಇದೊಂದು ಪ್ರಸಿದ್ಧ ಗಾದೆಯಾಗಿದೆ. ಹಿರಿಯರ ಅನುಭವದ ಮಾತುಗಳಾಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಲ್ಲ. ಕೂಡಿ ಬಾಳುವುದೆಂದರೆ ಒಟ್ಟಾಗಿ ಜೀವನ ನಡೆಸುವುದೆಂದರ್ಥ. ಕೂಡಿ ಬಾಳಿದರೆ ಸ್ವರ್ಗ ಸುಖ ಎನ್ನುತ್ತಾರೆ ಹಿರಿಯರು. ಹೌದು, ಕೂಡಿ ಬಾಳುವುದರಲ್ಲಿರುವ ಪ್ರೀತಿ, ಕಾಳಜಿ ಮತ್ತು ಭದ್ರತೆಯು ಯಾವುದರಲ್ಲಿಯೂ ಸಿಗುವುದಿಲ್ಲ. ಸುಖಿ ಕುಟುಂಬಗಳು ತಮ್ಮ ಕುಟುಂಬದ ಸದಸ್ಯರ ನಡುವೆ ಅನ್ಯೋನ್ಯವಾದ ಬಾಂಧವ್ಯವನ್ನು ಹೊಂದಿರುತ್ತಾರೆ. ಇಡೀ ಕುಟುಂಬವು ಒಟ್ಟಿಗೆ ಬದುಕಬೇಕು. ಕುಟುಂಬದ ಸದಸ್ಯರು ಒಟ್ಟಾಗಿ ಬದುಕಬೇಕು. ಆಗ ಆ ಕುಟುಂಬದಲ್ಲಿ ಸ್ವರ್ಗ ಸುಖ ನೋಡಬಹುದು. ಆದರೆ ಈಗ ಕುಟುಂಬದಲ್ಲಿ ಬಿರುಕು, ಕುಟುಂಬಗಳು ಒಡೆದು ಚೂರು ಚೂರು, ಆದ್ದರಿಂದ ಸ್ವರ್ಗ ಸುಖ ನೋಡಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಒಂದು ಮನೆಯ ಬರುವಂಥ ಹಿರಿಯರು, ತಂದೆ ತಾಯಿ, ಮಕ್ಕಳು ಎಲ್ಲರೂ ಒಟ್ಟಾಗಿ ಬಾಳಿದರೆ, ಬಾಳಿ ಬದುಕುವುದೇ ಸ್ವರ್ಗ ಸುಖ. ನಾವು ಕೂಡಿ ಬಾಳಿದರೆ ಸ್ವರ್ಗ ಸುಖ. ಇದರಲ್ಲಿರುವಂಥ ಮುಖ್ಯ ಅಂಶಗಳನ್ನು ತೆಗೆದುಕೊಂಡು ನಾವು ನಿಮಗೆ ಯಾವುದು ಕರೆಕ್ಟಾಗಿ ಸೆಂಟೆನ್ಸ್ ಮಾಡೋದಕ್ಕೆ ಈಸಿ ಆಗತ್ತಲ್ಲ ಆ ರೀತಿಯಾಗಿ ಉಪಯೋಗಿಸ್ಕೊಂಡು ನಾವು ಎಕ್ಸಾಮ್ ಟೈಮಲ್ಲಿ ಬರೆದರೆ ನಮಗೆ ಪೂರ್ತಿಯಾದ ಅಂಕಗಳು ಸಿಗುತ್ತವೆ. ಇದರಲ್ಲೂ ಕೂಡ ತುಂಬ ಅಂಶ ಮುಖ್ಯವಾದ ಅಂಶಗಳು ಅಂದರೆ ನಾವಿಲ್ಲಿ ನೋಡ್ಬೋದು, ಕೂಡಿ ಬಾಳುವುದರಲ್ಲಿರುವ ಪ್ರೀತಿ, ಕಾಳಜಿ, ಭದ್ರತೆಯು ಯಾವುದರಲ್ಲಿಯೂ ಸಿಗುವುದಿಲ್ಲ. ಸುಖಿ ಕುಟುಂಬಗಳು ತಮ್ಮ ಕುಟುಂಬದ ಸದಸ್ಯರ ನಡುವೆ ಅನ್ಯೋನ್ಯವಾದ ಬಾಂಧವ್ಯವನ್ನು ಹೊಂದಿರುತ್ತಾರೆ. ಇಡೀ ಕುಟುಂಬವು ಒಟ್ಟಿಗೆ ಬದುಕಬೇಕು, ಕುಟುಂಬದ ಸದಸ್ಯರು ಒಟ್ಟಾಗಿ ಬದುಕಬೇಕು. ಆಗ ಆ ಕುಟುಂಬದಲ್ಲಿ ಸ್ವರ್ಗ ಸುಖ ನೋಡ್ಬೋದು. ಆದರೆ ಈಗ ಕುಟುಂಬದಲ್ಲಿ ಬಿರುಕು, ಕುಟುಂಬಗಳು ಒಡೆದು ಚೂರು ಚೂರು, ಆದ್ದರಿಂದ ಸ್ವರ್ಗ ಸುಖ ನೋಡಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಒಂದು ಮನೆಯಲ್ಲಿ ಬರುವಂಥ ಹಿರಿಯರು, ತಂದೆ ತಾಯಿ, ಮಕ್ಕಳು ಎಲ್ಲರೂ ಒಟ್ಟಾಗಿ ಬಾಳಿ ಬದುಕುವುದೇ ಸ್ವರ್ಗ ಸುಖ. ನಿಮಗೆ ಈ ಎರಡು ಗಾದೆ ಮಾತಲ್ಲಿ ಯಾವ ಗಾದೆ ಮಾತಿನ ಒಂದು ಮುಖ್ಯ ಅಂಶಗಳು ಇಷ್ಟವಾಗುತ್ತವಲ್ಲ, ಆ ಗಾದೆ ಮಾತುಗಳನ್ನು ಉಪಯೋಗಿಸ್ಕೊಂಡು ನೀವು ಎಕ್ಸಾಮ್ ಟೈಮಲ್ಲಿ ಬರೆದರೆ ನಿಮಗೆ ಪೂರ್ತಿಯಾದ ಅಂಕಗಳು ಸಿಗುತ್ತವೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.